ಸ್ನೇಹಿತರೆ ನಮಸ್ಕಾರ. ಈ ದಿನ ನಾವು ಗೋಕಾಕ್ ಪೇಟೆಯಲ್ಲಿದ್ದೀವಿ. ಇಲ್ಲಿ HF ಆಕಳುಗಳ ಮಾರಾಟ, ಅವುಗಳ ದರ ಇತ್ಯಾದಿ ಇವುಗಳನ್ನ ತಿಳ್ಕೊಂಡು ಬರೋಣ. ಇಲ್ಲಿ ನಲ್ಲನಟ್ಟಿಯ ಶ್ರೀ ಕೆಂಪಣ್ಣ ಇವರು ತಮ್ಮ ಆಕಳುಗಳನ್ನ ಇಲ್ಲಿ ಪೇಟೆಗೆ ತಂದಿದ್ದಾರೆ. ಅವರನ್ನ ಮಾತನಾಡಿಸಿ ನಾವು ಸದ್ಯದ ಒಂದು ದರಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ.
ಹ್ಞೂ ನಿಂದ್ರಲ್ಲಿ ಯೂಟ್ಯೂಬ್ ಹಾಕದ.
ಕೆಂಪಣ್ಣ ನಮಸ್ಕಾರ ರೀ.
ನಮಸ್ಕಾರ ಬರ್ರಿ.
ಆಕಳ ತಂದಿರಿ?
ಆಕಾರ ತೊಗೊಂಬಂದು ಬರ್ರಿ.
ಹಾ ಹಾ. ಎಚ್ ಎಫ್ ಅನ್ನಾರ್ಲೇವ?
ಎಚ್ ಎಫ್ ರೀ.
ರೇಟ್ ಹೆಂಗೆ ಹೆಂಗೈತ್ರಿ? ತುಟ್ಟಿ ಐತ್ರ, ಸೈ ಐತೋ ಈ ವಾರ?
ರೇಟ ಹೆಂಗ ಹಾಲಿ ಮ್ಯಾಲ ರೀ, ಹಾಲು ಇದ್ದಂಗೆ ರೀ, ಮಾಲ್ ಇದ್ದಂಗೆ ರೇಟ್.
ಹಾಲು ಇದ್ದಂಗೆ ರೀ. ಹಾಂ ಹಾಂ. ಹಾಲು ಎಷ್ಟು ಕೊಡ್ತಾವ ಅದ್ರ ಮೇಲೆ ರೇಟ್ ಏನ್ರಿ?
ಇದು ಹರ್ಯಾಗ ಮೂರು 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 ಐತ್ರಿ ಇದು.
ಮೂರು ಲೀಟ್ರ್ ರೀ.
ಹಾಂ, ಅದಕ್ಕೆ ಮೂವತ್ತೈದು ಹೇಳ್ತೀರಿ, ಮೂವತ್ತೈದು ಹೇಳ್ತೀರಿ.
ಮುಂಜಾನೆ ಮೂರು, ಸಂಜೆಗೆ ಮೂರು ರೀ. ಮೂವತ್ತೈದು ಸಾವಿರ. ಹಾಂ. ಕೊಡುದ್ರಿ?
ಹೊಡೋದು ಬೀಳುದ್ರಲ್ಲ ಇಪ್ಪತ್ತೈದು ಸಾವಿರ.
ಬೇಡುರಿ. ಇಪ್ಪತ್ತೈದರ ತನ. ಹಾಂ ಹಾಂ. ಆಮೇಲೆ ಇದ್ರಿ ಇದು ಸೂಲ ಅದು ಇದು ಬರೋದಿಲ್ಲ?
ಇದು ಮೂರನೇ ಸೋಲು ಐತ್ರಿ.
ಮೂರನೇ ಸೂಲ್ ರೀ. ಹಾಂ. ಆಮೇಲೆ ಅವ್ರಿ ಆಚೆ ಕಡೆದ್ದು
ಅವು ಅದಾವ್ರಿ. ಇದು ನಾಲ್ಕು ನಾಲ್ಕು ಹಾಲು ಐತ್ರಿ.
ನಾಲ್ಕು ಲೀಟ್ರ್ ಹಾಲು ಐತ್ರಿ ಅದ.
ಹರ್ಯಾಗ ನಾಲ್ಕು ಎಂಟು ಕಿಲೋ ಐತ್ರಿ.
ಇದ್ರಿ ಇದು ಎಂಟು ಲೀಟ್ರ್ ಎಂಟೈತ್ರಿ.
ಅದು ನಾಲ್ಕು ನಾಲ್ಕು ಎಂಟು ಕಿಲೋ ಐತ್ರಿ. ಎಂಟು ಎಂಟು ನೆಟ್ರ ಐತ್ರಿ. ಇದು ಎಂಟು ನೆಟ್ರ ಐತ್ರಿ.
ಹಾಂ ಹಾಂ.
ಇದು ಎಂಟು ಐತ್ರಿ. ನಾಲ್ಕು ನಾಲ್ಕು ಎಂಟು ಅದಾವ್ರಿ.
ದಿನಕ್ಕೆ ಎಂಟು ಲೀಟರ್ ಅನ್ನ ಕೊಡ್ತಕ್ಕಂಥ ಆಕಳು.
ಇದು ಒಂದು ಎರಡು ಮೂರು ಸುಲಿ, ಎರಡು ಮೂರು ಸುಲಿಂದ ಐತ್ರಿ.
ಅದಕ್ಕೆ ಏನ್ ರೇಟ್ ಹೇಳ್ತೀರಿ? ಓರ್ರಿ?
ಸೋಲು ಎರಡು ಮೂರು ಸುಲಿಂದ ಇದಾವ್ರಿ. ಸೇಮ್ ರೀ, ಸೇಮ್ ಅದಾವ್ರಿ.
ಹಾಂ ಹಾಂ. ರೇಟ್ ರೀ?
ರೇಟ್ ಇದಕ್ಕೆ ನಲ್ವತ್ತೈದು ಹೇಳ್ತೀವಿ ರೀ, ಮೂವತ್ತೈದು ಫೈನಲ್.
ನಲ್ವತ್ತೈದು ರೀ. ಮೂವತ್ತೈದು ಬಂದ್ರಿ. ಆಮೇಲೆ ಇದ್ರಿ ಇದು ಎಷ್ಟು ಐತ್ರಿ ಹಾಲು?
ಇದು ನಲ್ವತ್ತೆರಡು ಹೇಳ್ತೀರಿ, ಮೂವತ್ತೆರಡು ಫೈನಲ್.
ಓರಿ?
ನಲ್ವತ್ತೆರಡು ಹೇಳ್ತೀರಿ, ಮೂವತ್ತೆರಡು ಫೈನಲ್.
ಹಾಂ ರೀ. ಮೂರನೇ ಸೂಲ್ ರೀ. ಹಾಂ ಹಾಂ, ಬರೋಬರ್.
ಅದು ಮೂರನೇ ಸೋಲು
ಅದ್ರ ರೇಟ್ ರೀ?
ಯಾವ್ದು ರೀ?
ಆದ್ರಿ
ಅದಕ್ಕೆ ಮೂವತ್ತಾರು ಹೇಳ್ತೀವಿ ರೀ, ಮೂವತ್ತಾರು ರೀ.
ಎಷ್ಟು ರೀ? ಮೂವತ್ತಾರು ರೀ.
ಹಾಂ, ಅದು ಒಂದು ನಾಲ್ಕು ನಾಲ್ಕು ಐತ್ರಿ.
ಅದು ಎಷ್ಟು ಐತ್ರಿ ಹಾಲು? ನಾಲ್ಕು ನಾಲ್ಕು ರೀ.
ಹಾಂ,
ಹಾಂ ಹಾಂ. ಆಮೇಲೆ ಇದ್ರಿ?
ಇದು ಐತ್ರಿ ಹಾಲು. ಬರ್ರಿ, ಹಾಲು ಐತ್ರಿ ಅದು.
ಆರು. ಹಾಂ. ರೇಟ್ ಏನ್ರಿ ಅದು?
ರೇಟ್ ಅದಕ್ಕೆ ನಲ್ವತ್ತೈದು ಹೇಳ್ತೀರಿ,
ಹಾಂ ಹಾಂ. ಕೊಡುದ್ರಿ?
ಕೊಡು ಮೂವತ್ತೈದು ರೀ.
ಮೂವತ್ತೈದು. ಇಲ್ಲೇನು ವ್ಯಾಪಾರ ನಡೆಯೋದೈತೆ ಅವನ್ರಿ?
ಹಾಂ, ವ್ಯಾಪಾರ ನಡ್ದಾವ.
ಹ್ಞೂ ಹ್ಞೂ ಹ್ಞೂ.
ಏ ಅಲ್ಲೇ ಉಂಟು ವಾಡ್ರಿ ಕಡೆ ವ್ಯಾಪಾರಗಿರಿಯ.
ಹಾಂ,
ಯೂಟ್ಯೂಬ್ ಚಾಲೋ ಐತಿ.
ಬರ್ರಿ ಮಾವ.
ಅವ ಪಟ್ಟ ಮಲ್ಲಾಪುರ ಆಚೆ ಕಡೆ ಅವ ಚೋಟಾಪ ಕಲೋನ್ ಮಗಾರಿ ಅವ ಆಚೆ ಕಡೆ ಅವ.
ಹಾಂ ರೀ. ನಲ ಅಂಟ್ಯಾವ್ರ ಏನ್ರಿ? ಹೋರಿ
ಅವ ಪವಣ್ಯಾರಿ ಇವ ನಮ್ಮ ಅಣ್ಣಾರಿ ಇವ
ಮಾವಾರ್ಲ.
ಮಾವ್ರಿ.
ಹಾಂ, ಹೌದೌದು. ಇದಕ್ಕೇನು ಹೇಳ್ತೀರಿ ರೇಟ?
ಇದಕ್ಕೆ ರೀ, ಇದಕ್ಕೆ ನಲ್ವತ್ತೆರಡು ರೀ,
ನಲ್ವತ್ತೆರಡು ರೀ. ಎಷ್ಟು ಐತ್ರಿ ಹಾಲ?
ನಾಲ್ಕು ನಾಲ್ಕು ರೀ,
ನಾಲ್ಕು ನಾಲ್ಕು. ಆದ್ರೆ ಆಚೆ ಕಡೆದ
ಮೂವತ್ತೆರಡು ಫೈನಲ್. ಇದು ಇದು ಹಾಲು ಐತ್ರಿ.
ಅವ ಬರ್ಲ, ಅವ ಬರ್ತಾನೆ ಎಲ್ಲ.
ಇದು ಗಬ್ಬ ಹಾಲು ಐತ್ರಿ.
ನೀ ಏನೇ
ಎಷ್ಟು ಐತ್ರಿ ಹಾಲ?
ಹಾಲ ಒಂದು ಮೂರು ಮೂರು ಐತ್ರಿ, ನಾಲ್ಕು ತಿಂಗಳು ಗಬ್ಬ ಐತ್ರಿ.
ನಾಲ್ಕು ತಿಂಗ್ಳು ಹಬ್ಬ ಐತ್ರಿ. ರೇಟ್ ರೀ?
ಐವತ್ತೈದು ಹೇಳ್ತೀರಿ.
ಐವತ್ತೈದು ರೀ. ಅವ್ರಿ ಆಚೆ ಕಡೆವ
ಅವ ಮಾರ್ಯಾವ್ರಿ ಅವು ಮಾರಿ ಅವು ಎರಡು ಕೂಡಿ ಎಪ್ಪತ್ತಕ್ಕೆ ಮಾರ್ಯಾವ್ರಿ.
ಮರ್ಯಾವ್ರಿ. ಎಷ್ಟಕ್ಕೆ ಮರ್ಯಾವಲ್ರಿ? ಎರಡು ಸೇರಿ ಎಪ್ಪತ್ತು ರೀ.
ಹಾಂ ರೀ, ಎಪ್ಪತ್ತು.
ಹಾಲು ಭಾಳ ಇದ್ದಂಗೆ ಅಂದೈತ್ರಿ ಅದು.
ಹಾಲು ಭಾಳ ಅದಾವ್ರಿ. ನಾಲ್ಕು ನಾಲ್ಕು ಐದು, ನಾಲ್ಕು ನಾಲ್ಕು ಐದು.
ಇದು ನಾಲ್ಕು ನಾಲ್ಕು ಐದು ಐದೆ, ನಾಲ್ಕು ನಾಲ್ಕು ಐದು ಐತ್ರಿ.
ಇದು ನಾಲ್ಕು ನಾಲ್ಕು ಐದು ಐತ್ರಿ, ಅದು ನಾಲ್ಕು ನಾಲ್ಕು ಐದು ಅದಾವ್ರಿ.
ಹಾಂ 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 ರೀ.
ಎಲ್ಲ ಸೇಮ್ ಹಾಲು ಅದಾವ್ರಿ.
ಹಾಂ, ಯಾ ರೈತರು ತೊಗೊಂಡಾರ್ರಿ, ವ್ಯಾಪಾರಸ್ಥರು?
ತೊಗೊಂಡ್ರ ರೈತ ಒಂದು.
ರೈತ. ಹಾಂ ಹಾಂ. ಮತ್ತು ಅವ್ರಿ?
ಅವು ಹಾಲು ಅದಾವ್ರಿ.
ಹಾಲ ಇದು ತಮ್ಮ ಯಾವ್ರ?
ಹಾಂ, ನಲಾನ ಐತಿ.
ನಲಾಂಟಿ. ಎಷ್ಟೈತಿ ಹಾಲ?
ಹಾಲು ಒಂದು
ಹನ್ನೆರಡು ಐತಿ.
ಹನ್ನೆರಡು. ಹ್ಞೂ, ಅದಕ್ಕೇನು ರೇಟ್ ಹೇಳ್ತಾರ್ರಿ?
ರೇಟ್ ನಲ್ವತ್ತಾರು ಐತಿ.
ನಲ್ವತ್ತಾರು. ಹ್ಞೂ, ಆಮೇಲೆ ಅದು
ಅದು ಹಾಲು ಐತಿ.
ಹಾಲೈತೆ.
ಈಗ ಹಾಲು ಐತಿ.
ಅದು ಈಗ ಕರ ಐತ್ರಿ, ಹಾಲು ಹೆಚ್ಚೈತ್ರಿ ಈಗ.
ಅದ ಕರ ಐತಿ. ಈಗ ಹಾಲು ಐತಿ.
ಹೌದಾ?
ಹಾ.
ಹಾಂ ಹಾಂ, ರೇಟ
ರೇಟ್ ಅದಕ್ಕೆ ಮೂವತ್ತಾರು ಐತಿ.
ಮೂವತ್ತಾರು. ಇವೆರಡು ಮಾರ್ಯ ಬಂದಿರಲ್ಲ ಜೋಡಿಗ್ರಿ?
ಮಾರ್ಯಾವ್ರಿ ಎಪ್ಪತ್ತೈದು ಸಾವಿರಕ್ಕೆ ರೀ ಇವು.
ಹಾ, ಎಪ್ಪತ್ತೈದು ಸಾವಿರ ಮೈಲೇಜ್.
ಹಾಂ ರೀ.
ಹ್ಞೂ, ಅದ.
ಮಾರ್ಯಾವ ಮಾರ್ಯಾವ್ರಿ.
ಸರ್, ಇವ್ರ ನಲ್ಲ ನಟ ಅವ್ರ ಅಂದ್ರ ಆಕಳ ವ್ಯಾಪಾರದಾಗ ಪ್ರಸಿದ್ಧ ಅದಾರ್ರಿ ಅವ್ರ.
ನೀವು ಎಲ್ಲೆಲ್ಲಿಂದ ತರ್ತೀರಿ?
ನಲ್ಲ ಐಟವ್ರಿ.
ಯಾವ ಪ್ಯಾಟಿಂದ ತರ್ತೀರಿ ದನಗಳು?
ಇವು ಸಾಂಗೋಲ, ವಡ್ಗಾಂವ್ ರೀ, ಮಿರಾಜ್ ರೀ.
ಸಾಂಗೋಲ, ವಡಗಾಂವ, ಮಿರಜ್.
ಮಿರಾಜ್ ಮೂರು ಪ್ಯಾಟ್ ರೀ. ಮುರುಗೋಡ,
ಮೂರು ಪೇಟೆ. ಇಲ್ಲಿ ಮೂರು ಪೇಟೆ ಮಾಡ್ತೀರಿ.
ಗೋಕಾಕ, ಎರಗೈಟೆ ಮಾರ್ತೀವಿ ರೀ.
ಹಾಂ, ಮೂಡಲಿಗೆ ಹೋಗುದಿಲ್ಲೇನ್ರಿ?
ಗೋಕಾಕ ಯಾರ್ಗೈತಿ ಮಾರ್.
ಮೂಡ್ಲಿಲ್ಲ ರೀ.
ಯಾಕ್ರಿ?
ನಾಳೆ ರಾತ್ರಿ ಸಾಂಗೋಲ ಹೋಕ್ರಿ.
ಸಾಂಗೋಲ ಕೊಕ್ಕರೆ ಅದು.
ಹೌದು.
ಆ ದಿನ ಸಾಂಗೋಲ ಹೋಕ್ರಿ.
ಹಾಂ ಹಾಂ, ಸಾಂಗೋಲ್ಗೆ ಹೋಗ್ತಾರೇನ್ರಿ ಅವತ್ತು?
ಆಯ್ತಾರ ದಿನ ರವಿವಾರ ರೀ.
ಹಾಂ ಹಾಂ, ಅಂದ್ರೆ ನೀವು ಇಲ್ಲಿ ಎರಡು ಪೇಟೆಗೆ ಮಾರ್ತೀರಿ, ಒಂದು ಯರಗಟ್ಟಿ,
ಹಾಂ, ಗೋಕಾಕ ಗೋ
ಗೋಕಾಕು ಯಾರ್ಗೈತಿ ಯಾರು.
ಗೋಕಾಕು ಯರಗಟ್ಟಿ. ಆಯ್ತು, Thanks ರೀ.
ಎರಡು ಪೇಟ್. ಆಯ್ತು ಆಯ್ತು.